ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್. ಹಲೋ.
TATA Magic ಒಂದು ಗಾಡಿ
ಹಾಂ ಸರ್, ಕಳ್ಸಿದ್ದೀವಿ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2013.
13?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಏಳು ಓನರ್ ಗಾಡಿ. ಹಲೋ.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವಲ್ಲ ರೀ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ, ನಾ ಟೇಬಲ್ ಕ್ಯಾಶ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು 1.5 ಲಕ್ಷ ಇರ್ಬೇಕಣ್ಣ.
2 ಲಕ್ಷ ಹೊಡಿದ್ಯಾ?
ಹ್ಞೂ.
Tyre condition?
Tyre condition ಒಂದು 40% ಅದಾವಣ್ಣ ನಾಲ್ಕು ಗಾಡಿ. ಹ್ಞೂ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಹೆಂಗಣ್ಣ?
ಮೈಲೇಜ್ ಎಷ್ಟು ಕೊಡ್ತದೆ ಅದು?
ಮೈಲೇಜು ನಾವು ಲೋಕಲ್ 14 15 ಹಾಕ್ತೀವಿ. ಲಾಂಗ್ ರೂಟ್ ಹೊಂಟ್ರೆ ಒಂದು 18 ಮಟ್ಟ ಜಗತ್ತೆ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ನಾರ್ಮಲ್ ಸೌಂಡು ಟೇಪ್ ಇದೆ, ಎರಡೇ ಇರೋದು.
ಬಂಪರ್ ಹಾಕ್ಸಿದ್ದೀರಾ?
ಹಾಂ, ಬಂಪರ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ, ಬಂಪರು, ಕ್ಯಾರಿಯರು.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಡೆಂಟು ಏನಿಲ್ಲ, ಸ್ವಲ್ಪ ಟಿಂಕ್ರಿಂಗ್ ಇದೆ. ಒಂದು ಎರಡು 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 ಬೇಡ, 3,000 ಟಿಂಕ್ರಿಂಗ್ ಇದೆ.
ಹಾಂ ಹಾಂ
ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ.
ಅದು ಬಿಟ್ಟರೆ ಏನಿಲ್ಲ?
ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಮಾಲಿಂಪುರ, ಬಾಗಲಕೋಟೆ ಜಿಲ್ಲಾ, ಮುಧೋಳ ತಾಲೂಕ.
ಮುಧೋಳ್ ತಾಲೂಕು.
ಹಾಂ, ಮಾಲಿಂಪುರ.
ಹಾಂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು 2.30, 2.40 ಹೇಳ್ತಾ ಇದ್ದೀವಿ. ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ.
ಮಾಡಲ್ ಎಷ್ಟು ಗಾಡಿ ಇದು?
2013.
13. ಓನರ್ಶಿಪ್ ಅಣ್ಣ?
ಏಳನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
2.30 ಹೇಳ್ತಿದ್ದೀರಾ?
ಹಾಂ, 2.30, 2.40 ಹೇಳ್ತಾ ಇದ್ದೀವಿ, ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನೋ ಒಂದು 2.10ರ ಮಟ್ಟ ಬಿಡ್ಬೇಕಂತಿದ್ದೀವಿ.
2.10.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಮಾಡಿಲ್ಲ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಏನಿಲ್ಲ, ಕಳ್ಸೋಣ, ಅದೇನಿಲ್ಲ, ಬಂದರೆ ಮಾಡಿಕೊಡ್ತೀವಿ.
Okay okay, thank you.
ಹಾಂ.